ಬೈಲಹೊಂಗಲ ತಾಲೂಕಿನ ಕೊರವಿಕೊಪ್ಪ ಗ್ರಾಮದಲ್ಲಿ ಶ್ರೀ ಬಸವೇಶ್ವರ ಜಾತ್ರಾ ಮಹೋತ್ಸವ ನೂತನ ರಥೋತ್ಸವದೊಂದಿಗೆ ಶ್ರೀ ದುರದುಂಡೇಶ್ವರ ಸಿದ್ಧ ಸಂಸ್ಥಾನ ಮಠ ಅರಬಾವಿ ಇವರ ಅಮೃತ ಹಸ್ತದಿಂದ ಶನಿವಾರ ದಿನಾಂಕ ಹತ್ತೊಂಬತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಿಂದ ಒಂದು ಐದು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಅತಿ ಅದ್ಧೂರಿಯಾಗಿ ಜರುಗಲಿದ್ದು, ಪ್ರತಿದಿನ ಪ್ರವಚನ, ಭಕ್ತಿ ಸಂಗೀತ ಕಾರ್ಯಕ್ರಮ ಹಾಗೂ ಶ್ರೀ ಬಸವೇಶ್ವರನಿಗೆ ಮಹಾರುದ್ರಾಭಿಷೇಕ, ಹಳೆಯ ಬಂಡಿಯ ಉತ್ಸವ, ಪಾಲ್ಕಿ ಉತ್ಸವ, ಭಜನಾ ಕಾರ್ಯಕ್ರಮ, ಸುಪ್ರಸಿದ್ಧ ಸಿದ್ಧಿ ಕಲಾವಿದರಿಂದ ನಾಟಕ ಹಾಗೂ ಈ ಜಾತ್ರಾ ಕಾರ್ಯಕ್ರಮಕ್ಕೆ ಶಾಸಕರು, ಗಣ್ಯರು, ವಿಶೇಷ ಆಮಂತ್ರಿತರು ಆಗಮಿಸಲಿದ್ದು, ನಮ್ಮ ವಾಹಿನಿಯೊಂದಿಗೆ ಶ್ರೀ ಬಸವೇಶ್ವರ ಜಾತ್ರಾ ಮಹೋತ್ಸವ ಕಮಿಟಿಯ ಕಮಿಟಿಯವರು ಜಾತ್ರೆಯ ಕುರಿತು ವಿವರಣೆಯನ್ನ ಹೀಗೆ ನೀಡಲಿದ್ದಾರೆ ವೀಕ್ಷಕರೇ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ಕೊರವಿಕೊಪ್ಪ ಗ್ರಾಮದ ಶ್ರೀ ವಿಶ್ವಗುರು ಜಗಜ್ಯೋತಿ ಬಸವೇಶ್ವರರ ನೂತನ ರಥೋತ್ಸವ ಹಾಗೂ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮವು ದಿನ ಶನಿವಾರ ದಿನಾಂಕ ಹತ್ತೊಂಬತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಿಂದ ಮೇ ಒಂದರವರೆಗೆ ಜರುಗಲಿದ್ದು, ಈ ಕಾರ್ಯಕ್ರಮಕ್ಕೆ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಲಿಂಗೈಕ್ಯ ಸಿದ್ಧಲಿಂಗ ಮಹಾಸ್ವಾಮಿಗಳವರ ದುರ್ದುಂಡೇಶ್ವರ ಸಿದ್ಧ ಸಂಸ್ಥಾನ ಮಠ ಪುಣ್ಯಾರಣ್ಯ ಅರಬಾವಿ ಇವರ ಕೃಪಾಶೀರ್ವಾದದಿಂದ ಈ ಕಾರ್ಯಕ್ರಮವು ಜರುಗುತ್ತಿದ್ದು, ದಿವ್ಯ ಸಾನ್ನಿಧ್ಯವನ್ನ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಗುರು ಬಸವಲಿಂಗ ಮಹಾಸ್ವಾಮಿಗಳು ದುರ್ದುಂಡೇಶ್ವರ ಸಿದ್ಧ ಸಂಸ್ಥಾನ ಮಠ ಪುಣ್ಯಾರಣ್ಯ ಅರಬಾವಿ ಇವರ ನೇತೃತ್ವದಲ್ಲಿ ಜರುಗಲಿದ್ದು, ಈ ಕಾರ್ಯಕ್ರಮದ ಈ ಅಂಗವಾಗಿ ಹನ್ನೊಂದು ದಿನಗಳ ಕಾಲ ನಮ್ಮ ಗ್ರಾಮದಲ್ಲಿ ಪ್ರವಚನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ದಿವ್ಯ ಸಾನ್ನಿಧ್ಯವನ್ನ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಗಂಗಾಧರ್ ಮಹಾಸ್ವಾಮಿಗಳು, ಶ್ರೀ ಗುರು ಮಡವಾಳೇಶ್ವರ ಮಠ ಹೊಸೂರ್ ಹಾಗೂ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಅಭಿನವ ಸಿದ್ಧಲಿಂಗ ಮಹಾಸ್ವಾಮಿಗಳು ವಿರಕ್ತ ಮಠ ಇನಾಮ್ ಹಂಗಲ್ ಒಕ್ಕುಂದ್ ಇವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮವು ಜರುಗುತ್ತಿದ್ದು, ಉದ್ಘಾಟಕರಾಗಿ ನಮ್ಮ ಭಾಗ ನಮ್ಮ ಭಾಗದ ಜನಪ್ರಿಯ ಶಾಸಕರಾದಂಥ ಮಾಂತೇಶ್ ಕೌಜಲಗಿ ಅವರು ಈ ಕಾರ್ಯಕ್ರಮಕ್ಕೆ ಬಂದು ತಮ್ಮ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದು, ಮುಖ್ಯ ಅತಿಥಿಗಳಾಗಿ ಚನ್ನರಾಜ್ ಹಟ್ಟಿಹೊಳಿ ಅವರು, ವಿಧಾನ ಪರಿಷತ್ ಸದಸ್ಯರು ಬೆಳಗಾವಿ, ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಡುತ್ತಿದ್ದಾರೆ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಬಾಬಮ್ಮ ಬಾಬಣ್ಣ ಕಲ್ಲೂರ್, ಶ್ರೀ ಮಹಾಂತೇಶ್ ಮತ್ತಿಕೊಪ್ಪ, ಶ್ರೀ ಮ- ರಮೇಶ್ ಪರಂಡಿ, ಡಾಕ್ಟರ್ ಮಹಾಂತೇಶ್ ಪೂಜೇರ್, ಸುನೀಲ್ ಮರ್ಕುಂಬಿ, ಬೊಮ್ಮನಾಯಕ್ ಪಾಟೀಲ್, ಶ್ರೀ P V Salimath C P I Bailhongal, Basavaraj Dalwai, Shri Basavaraj Kaladagi ಮತ್ತು ಮಹಾಂತೇಶ್ ರಾಜಗೋಳಿ ಪತ್ರಕರ್ತರು ಕೂಡ ಈ ಒಂದ ಇವತ್ತಿನ ಕಾರ್ಯಕ್ರಮಕ್ಕೆ.
ಆಗಮಿಸಲಿದ್ದಾರೆ. ಈ ನಮ್ಮ ಕಾರ್ಯಕ್ರಮವು ಹನ್ನೊಂದು ದಿನಗಳಿಂದ ಹನ್ನೊಂದು ದಿನಗಳವರೆಗೆ ಪ್ರತಿದಿನ ಶ್ರೀ ಗುರು ಬಸವೇಶ್ವರರಿಗೆ ಮಹಾರುದ್ರಾಭಿಷೇಕವು ನಡೆಯುತ್ತಿದ್ದು, ಪ್ರತಿದಿನ ಪ್ರವಚನ ಮುಗಿದ ನಂತರ ಮಹಾಪ್ರಸಾದ ವ್ಯವಸ್ಥೆಯು ಕೂಡ ಇರುತ್ತದೆ. ಈ ಕಾರ್ಯಕ್ರಮವು ಮೇ ಒಂದರವರೆಗೆ ನಡೆಯುತ್ತಿದ್ದು, ಈ ಕಾರ್ಯಕ್ರಮವನ್ನ ನಮ್ಮ ಗ್ರಾಮದ ಎಲ್ಲ ಗುರು ಹಿರಿಯರು, ಸದ್ಭಕ್ತರು, ಯುವಕರು ಕೂಡ ಹಾಗೂ ನಮ್ಮ ಗ್ರಾಮದ ತಾಯಂದಿರು ಹಾಗೂ ಹೆಣ್ಮಕ್ಕಳು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ಕಾರ್ಯಕ್ರಮಕ್ಕೆ ಉತ್ತಮವಾದ ಸ್ಪಂದನೆಯಲ್ಲಿ ಸ್ಪಂದನೆಯನ್ನು ನೀಡಿ ಸಹಕಾರವನ್ನ ಕೊಡುತ್ತಿದ್ದಾರೆ. ಈ ಕಾರ್ಯಕ್ರಮವು ಈ ಕಾರ್ಯಕ್ರಮಕ್ಕೆ ಹೊಸೂರು ಗ್ರಾಮದ ಶ್ರೀ ಮಡಿವಾಳೇಶ್ವರ ಮಠದ ಗಂಗಾಧರ ಮಹಾಸ್ವಾಮಿಗಳವರು ಈ ನೂತನ ರಥವನ್ನ ನಮ್ಮ ಗ್ರಾಮಕ್ಕೆ ಬಂದಾಗ ಪೂಜ್ಯರ ಅಮೃತಹಸ್ತದಿಂದ ನಮ್ಮ ಗ್ರಾಮಕ್ಕೆ ತರಲಾಯಿತು. ಈ ಈ ನ- ನೂತನ ರಥೋತ್ಸವದ ಅಂಗವಾಗಿ ನಡೀತಕ್ಕಂತ ಮುಂದಿನ ಕಾರ್ಯಕ್ರಮಗಳು ರವಿವಾರ ದಿನಾಂಕ ಇಪ್ಪತ್ತೇಳು ನಾಲ್ಕು ಎರಡ್ ಸಾವಿರದ ಇಪ್ಪತ್ತ ಐದರಂದು ರಾತ್ರಿ ಹತ್ತು ಗಂಟೆಗೆ ಸಂಗೀತ ಮನೆ ತಂಡದಿಂದ ಭಕ್ತಿಯ ಸಂಗೀತ ಕಾರ್ಯಕ್ರಮವು ನಡೆಯುತ್ತಿದ್ದು, ಗಾಯಕರಾಗಿ ಶ್ರೀಮತಿ ಸೌಮ್ಯ ಮಂಜುನಾಥ್ ಹೊಸವಾಳ್ ಮತ್ತು ಕಲಾ ತಂಡದವರಿಂದ ಈ ಕಾರ್ಯಕ್ರಮವು ನಡೆಯುತ್ತದೆ. ಅದೇ ರೀತಿ ಸೋಮವಾರ ದಿನಾಂಕ ಇಪ್ಪತ್ತೆಂಟು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಶ್ರೀ ಗುಡುವಾಳ ಶ್ರೀ ಗುರು ಮಡಿವಾಳೇಶ್ವರ ನಾಟ್ಯ ಸಂಘದಿಂದ ರಾತ್ರಿ ಹತ್ತು ಮೂವತ್ತು ಗಂಟೆಗೆ ಹುತ್ತದಲ್ಲಿ ಕೈಯಿಟ್ಟ ಮುತ್ತೈದೆ ಎಂಬ ಸಾಮಾಜಿಕ ನಾಟ ನಾಟಕವೂ ಕೂಡ ನಡೆಯುತ್ತದೆ. ಅದೇ ರೀತಿ ಬುಧವಾರ ದಿವಸ ಸಾಯಂಕಾಲ ಐದು ಗಂಟೆಗೆ ನಮ್ಮ ಗ್ರಾಮದ ಶ್ರೀ ಗುರು ವಿಶ್ವಗುರು ಬಸವೇಶ್ವರರ ಮಹಾರಥೋತ್ಸವವು ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಗುರು ಬಸವಲಿಂಗ ಮಹಾಸ್ವಾಮಿಗಳು, ಜಗದ್ಗುರು ಶ್ರೀ ದುರ್ದುಂಡೇಶ್ವರ ಮಠ ಸಿದ್ಧ ಸಂಸ್ಥಾನ ಮಠ ಪುಣ್ಯಾರಣ್ಯ ಅರಭಾವಿ, ಶ್ರೀಮನ್ ನಿರಂಜನ ಅಭಿನವ ಸಿದ್ ಗವಿ ಸಿದ್ದೇಶ್ವರ ಮಹಾಸ್ವಾಮಿಗಳು ಕೊಪ್ಪಳ, ಶ್ರೀ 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 ಡಾಕ್ಟರ್ ಶಿವಾನಂದ ಭಾರತಿ ಮಹಾಸ್ವಾಮಿಗಳು ಸಾಧು ಸಂಸ್ಥಾನ ಮಠ ಇಂಚಲ, ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಸಿದ್ಧವೀರ ಮಹಾಸ್ವಾಮಿಗಳು ಕೂಡ್ಲಿ ಸಂಸ್ಥಾನ ಮಠ ತಾಳಗುಪ್ಪ ತಾಲೂಕ್ ಸಾಗರ್, ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಗಂಗಾಧರ ಮಹಾಸ್ವಾಮಿಗಳು ಶ್ರೀ ಮಡಿವಾಳೇಶ್ವರ ಮಠ ಹೊಸೂರು, ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಪ್ರಭು ನೀಲಕಂಠ ಮಹಾಸ್ವಾಮಿಗಳು ಮೂರು ಸಾವಿರ ಮಠ ಹೊಸೂರು ಬೈಲ್ಹೊಂಗಲ್. ಈ ಎಲ್ಲ ಪೂಜ್ಯರ ಅಮೃತೋತ್ಸವದಿಂದ ಸಾಯಂಕಾಲ ಐದು ಗಂಟೆಗೆ ನಮ್ಮ ಗ್ರಾಮದ ನೂತನ ರಥೋತ್ಸವವು ಜರುಗಲಿದ್ದು, ಈ ಎಲ್ಲ ಕಾರ್ಯಕ್ರಮಕ್ಕೆ ನಮ್ಮ ಗ್ರಾಮದ ಗುರು ಹಿರಿಯರು, ಯುವಕರು, ಸ- ಸದ್ಭಕ್ತರು, ಜಾತ್ರಾ ಕಮಿಟಿಯವರು, ನಮ್ಮ ಗ್ರಾಮದ ಹೆಣ್ಣು ಮಕ್ಕಳು ಹಾಗೂ ತಾಯಂದಿರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿದ್ದಾರೆ. ಅವರೆಲ್ಲ ಸಹಕಾರವೂ ಕೂಡ ನಮಗೆಲ್ಲ ನಮ್ಮೆಲ್ಲರಿಗೂ ಕೂಡ ದೊರಕಿದೆ. ಈ ಎಲ್ಲ ಕಾರ್ಯಕ್ರಮವನ್ನು ಬಹಳ ವಿಜೃಂಭಣೆಯಿಂದ ನಾವು ನಡೆ ನಡೆಸುತ್ತಾ ಬಂದಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಈಗಾಗಲೇ ಇವತ್ತಿನ ದಿವಸ ಪ್ರಾರಂಭಗೊಂಡು ಮೇ ಒಂದರವರೆಗೆ ಎಲ್ಲ ಕಾರ್ಯಕ್ರಮವು ನಡೆಯುತ್ತಿದ್ದು, ಈ ವರ್ಷ ನೂತನ ರಥೋತ್ಸವವನ್ನ ನಮ್ಮ ಗ್ರಾಮಕ್ಕೆ ತಂದಿದ್ದು, ಈ ಎಲ್ಲ ಸಂಭ್ರಮವು ನಮ್ಮ ಗ್ರಾಮದಲ್ಲಿ ಹೆಚ್ಚಾಗಿ ಇಮ್ಮಡಿಗೊಳಿಸಿದ್ದು, ಈ ಕಾರ್ಯಕ್ರಮಕ್ಕೆ ನಮ್ಮ ಗ್ರಾಮದ ಎಲ್ಲ ಸದ್ಭಕ್ತರು, ಗುರು ಹಿರಿಯರು, ಯುವಕರು ಹಾಗೂ ಹೆಣ್ಣು ಮಕ್ಕಳು ಕೂಡ ಈ ಗ್ರಾಮದಲ್ಲಿ ಈ ಕಾರ್ಯಕ್ರಮಕ್ಕೆ ಉತ್ತಮವಾಗಿ ಸ್ಪಂದಿಸುತ್ತಿದ್ದು, ಈ ಕಾರ್ಯಕ್ರಮಕ್ಕೆ ಪ್ರತಿದಿನ ಶ್ರೀ ಗುರು ಬಸವೇಶ್ವರ ದೇವರಿಗೆ ಹನ್ನೊಂದು ದಿನಗಳ ಮಹಾರುದ್ರಾಭಿಷೇಕವೂ ಕೂಡ ನಡೆಯುತ್ತಿದ್ದು, ಪ್ರತಿದಿನ ಸಾಯಂಕಾಲ ಪ್ರವಚನದ ನಂತರ ಮಹಾಪ್ರಸಾದವೂ ಕೂಡ ಇರುತ್ತದೆ.
ಶ್ರೀ ಗುರು ಬಸವಲಿಂಗಾಯ ನಮಃ. ಕೊರವಿಕೊಪ್ಪ ಗ್ರಾಮದ ನೂತನ ರಥೋತ್ಸವದ ಒಂದು ಕನಸಾಗಿತ್ತು ಕೊರವಿಕೊಪ್ಪ ಗ್ರಾಮಸ್ಥರದು. ಹಾಗೂ ಇದಕ್ಕೆ ಪ್ರೇರಣೆ ಅಂತಂದ್ರ ಅರಭಾವಿ ಸಿದ್ಧಲಿಂಗ ಮಹಾಸ್ವಾಮಿಗಳು ಇದಕ್ಕೊಂದು ಪ್ರೇರಣೆ ಕೊಟ್ಟು ಕೆಲವು ಸಹಾಯ ಸಹಕಾರ ಮಾಡಿದ್ರಿಂದ ನೂತನ ರಥೋತ್ಸವ ಭಾರಿ ವಿಜೃಂಭಣೆಯಿಂದ ಅಚ್ಚುಕಟ್ಟಾಗಿ ಆನಿಗೋಳ ಗ್ರಾಮದಿಂದ ಕುಂಭಮೇಳ ಹಾಗೂ ಆರತಿ ಸಕಲ ವಾದ್ಯಗಳೊಂದಿಗೆ ಕೊರವಿಕೊಪ್ಪ ಗ್ರಾಮಕ್ಕೆ ಆ- ಆಗಮಿಸಿ ನೂತನ ರಥೋತ್ಸವ ತೇರೆಳೆಯಲು ನಮ್ಮ ಊರು ಸಜ್ಜಾಗಿದೆ. ಆದ ಕಾರಣ ಸುತ್ತ ಸುತ್ತಮುತ್ತಲ ಗ್ರಾಮಸ್ಥರು, ಭಕ್ತರು ಆಗಮಿಸಿ ಶೋಭೆ ತರಬೇಕಾಗಿ ವಿನಂತಿ.